ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಮೀನಾ ತನ್ನ ತಮ್ಮ ಬರಲಿಲ್ಲ, ನನ್ನ ತಮ್ಮಂಗೆ ನಾನು ಯಾವುದೇ ರೀತಿ ರಾಕಿ ಕಟ್ಟೋಕ್ಕಾಗಿಲ್ಲ ಅಂತ ತುಂಬ ಬೇಜಾರು ಮಾಡ್ಕೊಂಡಿರ್ತಾಳೆ. ಈ ಕಡೆ ಕೇಶವ ಅಂತೂ ಮೀನಮ್ಮನ ಬಗ್ಗೆ ಸ್ವಲ್ಪ ಕೂಡ ಯೋಚನೆನೇ ಮಾಡೋದಿಲ್ಲ, ಬರೀ ಅಮ್ಮನ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಅಮ್ಮನ ನೋಡ್ಕೊ ನೋಡ್ಕೊ ಅಂತ. ಇದರಿಂದ ನಿಜವಾಗ್ಲೂ ಮೀನಮ್ಮಂಗೆ ಬೇಜಾರಾಗತ್ತೆ, ನೀನು ನನ್ನ ಮನಸ್ಸಿಗೆ ಎಷ್ಟು ಬೇಜಾರಾಗಿದೆ ಅನ್ನೋದನ್ನು ಕೂಡ ಯೋಚನೆ ಮಾಡಲಿಲ್ವಲ್ಲ ಅಂತ ಹೇಳಿ ಗಂಡನ ಹತ್ರ ಬೇಜಾರು ಮಾಡಿಕೊಂಡು ಹೇಳ್ತಾಳೆ. ಜೊತೆಗೆ ಅತ್ತೆನ ನೋಡ್ಕೊಳ್ಳೋದು ನನಗೆ ಗೊತ್ತು, ನೀನೇನು ಪದೇ ಪದೇ ನನಗೆ ಹೇಳಬೇಕಾಗಿಲ್ಲ ಅಂತ ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ಕೇಶವ ಅನ್ಕೋತಾರೆ, ಮೀನು ನಿನ್ನನ್ನು ನಾನು ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತೀನಿ, ತುಂಬ ಹಚ್ಕೊಂಡಿದ್ದೀನಿ, ನೀನೇ ನನ್ನ ಬದುಕು, ನೀನೇ ನನ್ನ ಜೀವ, ಆದರೆ ನನಗೆ ಸ್ವಲ್ಪ ದಡ್ಡ, ಅರ್ಥ ಆಗಲ್ಲ ಅಂತ ಹೇಳಿ ಕೇಶವ ಅನ್ಕೋತಾರೆ. ನಂತರ ಇಲ್ಲಿ ಮೀನಾ ಕೂಡ ತನ್ನ ಅತ್ತೆ ಹತ್ರ, ನಿಜವಾಗ್ಲೂ ನನ್ನ ತಮ್ಮ ಕೂಡ ನೆನಪಾಗ್ತದಾನೆ, ನನ್ನ ತಮ್ಮ ಇದ್ದಿದ್ರೆ ಇವತ್ತು ನಾನು ಕೂಡ ನನ್ನ ತಮ್ಮಂಗೆ ರಾಕಿ ಕಟ್ಟಿರ್ತದ, ನಿಜವಾಗ್ಲೂ ಅಪ್ಪ ಅಮ್ಮ ತಮ್ಮ ಎಲ್ಲರೂ ಕೂಡ ಮಿಸ್ ಮಾಡ್ಕೋತಿದ್ದೀನಿ ಅಂತ ಮೀನಾ ತನ್ನ ಅತ್ತೆ ಹತ್ರ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಕೇಶವ ಅಲ್ಲಿಗೆ ಬರ್ತಾರೆ. ಕೇಶವ ಅಲ್ಲಿಗೆ ಬಂದಿದೆ, ಮೀನಾ ನಿಂಗೆ ಒಂದು ಸರ್ಪ್ರೈಸ್ ಇದೆ ಅಂತ ಹೇಳ್ತಿದ್ದಾರೆ. ಏನದು ಕೇಶವ ಅಂತ ಹೇಳಿ ನಮ್ಮ ಮೀನಮ್ಮ ಹೇಳ್ತಿದ್ರೆ, ಕಣ್ಣು ಮುಚ್ಕೋ ಹೇಳ್ತೀನಿ, ನಿನ್ನ ನಂಬಕ್ಕಾಗಲ್ಲ, ನಾನೇ ನಿನ್ನ ಕಣ್ಣು ಮುಚ್ತೀನಿ ಅಂತ ಹೇಳಿ ಕೇಶವನೇ ಮೀನಮ್ಮನ ಕಣ್ಣು ಮುಚ್ತಾರೆ. ನಂತರ ಕಣ್ ತೆರೆದು ನೋಡಿದ್ರೆ ತಮ್ಮ ಪ್ರತ್ಯಕ್ಷನಾಗಿದ್ದಾನೆ. ತಮ್ಮನನ್ನ ನೋಡಿ ಮೀನಾಗೆ ತುಂಬ ಖುಷಿ ಆಗ್ಬಿಡುತ್ತೆ. ಅಮ್ಮ ಅಪ್ಪ ಎಲ್ಲ ಹೇಗಿದ್ದಾರೆ ಅಂತ ವಿಚಾರ ಮಾಡ್ತಾರೆ. ತದನಂತರ ತನ್ನ ತಮ್ಮನಿಗೆ ರಾಖಿ ಕಟ್ಟಬೇಕು ಅಂತ ತನ್ನ ತಮ್ಮನನ್ನ ಕೆಳಗಡೆ ಕೂರಿಸಿದ್ದೆ. ಎಲ್ಲ ರೀತಿಯಲ್ಲೂ ಸಿದ್ಧತೆ ಮಾಡಿಕೊಂಡು ತಮ್ಮನ ಮುಂದೆ ಬಂದಿದ್ದೆ. ಸಾರಿ ಕಣೋ, ನೀನು ಬರ್ತೆ ಅಂತ ಗೊತ್ತಿರಲಿಲ್ಲ, ರಾಖಿ ಇಲ್ಲ, ನಾನೇ ರಾಖಿನ ಕಷ್ಟಪಟ್ಟು ರೆಡಿ ಮಾಡಿದ್ದೀನಿ ಅಂದಾಗ ಇದಕ್ಕೇನಾಗಿದೆ, ಇದು ಕೂಡ ತುಂಬ ಚಂದ ಇದೆ ಅಕ್ಕ ಅಂತ ಹೇಳ್ತಾನೆ ತಮ್ಮ. ಕೊನೆಗೂ ತನ್ನ ಪ್ರೀತಿಯ ತಮ್ಮನಿಗೆ ಪೂಜೆ ಮಾಡಿ ಕುಂಕುಮ ತಿಲಕ ಇಟ್ಟು ಕೊನೆಗೂ ರಾಖಿ ಕಟ್ಟೆ ಬಿಡ್ತಾಳೆ ಮೀನಾ. ಜೊತೆಗೆ ಹುಡುಗ ಕೂಡ ಅಕ್ಕನನ್ನ ಹಾರೈಸಿ ಜೊತೆಗೆ ಇಲ್ಲಿ ಅಮ್ಮನ ಅಂದರೆ ಗಿರ್ಜಾ ಅಮ್ಮನ ಕಾಲಿಗೆ ಬಿದ್ದು ಆಶೀರ್ವಾದ ತಗೋತಾರೆ. ನಂತರ ಕಿಶ್ ಕೇಶವಂಗಂತೂ ಮೀನಮ್ಮ ತುಂಬ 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 thanks ಹೇಳ್ತಿದ್ದಾರೆ. ಕೊನೆಗೂ ಮೀನಮ್ಮ ತುಂಬ ಖುಷಿ.